ಇರ್ಬೇಕು ಅಂತೇನೆ. ಇವತ್ ಯಾರಾಗ ಒಂದ್ ನನ್ನ ಮದುವೆ ಹಾಕಳಿಲ್ಲೋ ಕೇಳೇ ಬಿಡ್ತಾನ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡದಲ್ಲ ನಂತೇನ ಚೋರಾಗಿ, ನನ್ನ ಹತ್ತಿ ಕೊಡ್ತೀನಿ ನನ್ನ ಕೊಡಬ ನನಗ ಮೊತ್ತ, ನನ್ನ ಹತ್ತಿ ಕೊಡ್ತೀನಿ ನನ್ನ ಕೊಡಬ.
ಆ ಹುಚ್ಚ ರತಿ ಎಲ್ಲಿ ಹೋಗ್ಬೇಕಂತೇನ್ರಿ? ಇವತ್ತು ಬರ್ಲಿ, ಕಟ್ಟೆ ಬರ್ತಾನ ಕೊರಳಿಗೆ ತಾಳಿ.
ಕೆಂಪಾದ ಸೀರೆ ಉಟ್ಟಿ.
ಏನ್ ಮನ್ಮಂತ ಮದನ ಇಬ್ರು ಕುಸ್ತಿ ಹಿಡಿಯಾಕತ್ರ? ಎಲ್ಲಿ ನಿಮ್ ಗರಡಿ ಮನಿ, ಎಲ್ಲಿ ನಿಮ್ ಸ್ಪರ್ಧೆ ಐತೆ ಕುಸ್ತಿದ?
ನೋಡು ಮಾರಯ್ಯ, ಈಕಿ ಸಲುವಾಗಿ ಪ್ರಾಣಾಪಣಕ್ಕಿಟ್ ನಾ ಕುಸ್ತಿ ಹಿಡಿಯಾಕತ್ರ ಈಕಿ ನಮ್ ಗಡಿ ಮನಿ ಕಳಿಸ್ತಾ ಅಂತ ಗಡಿ ಮನಿಗೆ.
ಏಯ್, ನನ್ನ ಸಲುವಾಗಿ ನೀವ್ ಯಾಕೆ ಕುಸ್ತಿ ಹಿಡಿಯಾಕತ್ತೀರಿ?
ನಾವು ನಿನ್ನ ಮದ್ವೆ ಮಾಡ್ಕೋಬೇಕಂತ ಮಾಡೇವ.
ಅಪ್ಪ, ನನ್ನ ಮದ್ವೆ ಸಂಬಂಧ ಇಷ್ಟೊಂದ?
ಏ ರತಿ, ನನ್ನ ಮದುವೆ ಮಾಡ್ಕೋತಾನ ಅಂತ ಹೇಳ್ಬಿಡ ಇವಂಗ.
ವಾ,
ಏನ
ಇಬ್ರು ನಾ ಮದ್ವೆ ಆಗ್ಬೇಕಾದ್ರ ಒಂದ್ ಷರತ್ ನಂದು.
ಏನ ಶರ್ತದೆ? ನೀನ್ ಶರ್ತಕ್ ನಾ ಬದ್ದದನ.
ಇಬ್ರು ತೇಕ್ ಹತ್ತಿಲ್ದಂಗ ಮಾಡಿದ್ರ ನಾ ಅವ್ರ ಮದ್ವೆ ಆಕಿನಿ.
ಆ ಏನ ಹಂಗ ಮಾಡುದ?
ಏನ ಅದು ಮಾಡುದ ತೇಕತ್ತಂಗ?
ಯಾಕೆ ಗಾಬ್ರಾಗತ್ರಿ? ಡ್ಯಾನ್ಸ್ ಡ್ಯಾನ್ಸ್ ಮಾಡಿದ್ರ ಅಂದ್ರೆ ಯಾರು ಗೆಲ್ತಾರ ಅವ್ರ ನಾನು ಮದ್ವೆ ಆಕಿನಿ.
ಹೆಂಗ ಅಂಜಾನ, ಹೆಂಗ ಅಂಜಾನ? ಹೊಡಿ ಒಂಬತ್ತ.
ಶುರು ಮಾಡಂಗಾದ್ರ.
ಶೀಲಲ ಪೋರಿ ಬೆಳ್ಳಗ ಬಾರೆ.
ಓ.
1 2 3 4. ಶೀಲಲ ಪೋರಿ ಬೆಳ್ಳಗ ಬಾರೆ, ಶೀಲಲ ಪೋರಿ ಬೆಳ್ಳಗ ಬಾರೆ, ಕೆಳಗ ಹುಟ್ಟಾಳ ಜರತಾರಿ, ಕೆಳಗ ಹುಟ್ಟಾಳ ಜರತಾರಿ. ತಿದ್ದಿ ತೆಗೆದಂಗ ನವಿಲಗರಿ ಐತೆ ಮೇರಿ, ತಿದ್ದಿ ತೆಗೆದಂಗ ನವಿಲಗರಿ ಹುಡುಗಿ ಮಿಂಚಾಳ ಬೇರೆ ಮೇರಿ. ಶೀಲಲ ಕೋರಿ ಬೆಳ್ಳಗ ಬಾರಿ, ಶೀಲಲ ಕೋರಿ ಬೆಳ್ಳಗ ಬಾರಿ, ಬೆಳಗ ಮುಟ್ಟಾಳ ಜರತಾರಿ, ಬೆಳಗ ಮುಟ್ಟಾಳ ಜರತಾರಿ. ತೆಗೆದಂಗ ನವಿಲಗರಿ ಹುಡುಗಿ ಮಿಂಚೈತೆ ಮೇರಿ ಮೇರಿ, ತೆಗೆದಂಗ ನವಿಲಗರಿ ಹುಡುಗಿ ಮಿಂಚೈತೆ ಮೇರಿ ಮೇರಿ.
ನಾ ಪೈಲ ನೋಡಿದಾಗ ಹುಡುಗಿ ನೀ ಸಿಂಪಲ್ಲ ಆಗಿದ್ದಿ ನಿನಗ ಹೃದಯ ಐತೆ ಬಂದಾಗಲ್ಲ ಆಗಲ್ಲ ಹುಡುಗಿ ಸಿಂಪಲ್ಲ ಮಾರಿ ಕೆಂಪಗ ಮೈಕೈ ಮೆತ್ತಗ ಮಾರಿ ಕೆಂಪಗ ಮೈಕೈ ಮೆತ್ತಗ ಮಾರಿ ಕೆಂಪಗ ಮೈಕೈ ಮೆತ್ತಗ ಮುಟ್ಟಿ ನೋಡುವಾಗ ಆಗತೈತಿ ನನಗ, ಮುಟ್ಟಿ ನೋಡುವಾಗ ಆಗತೈತಿ ನನಗ. ಹುಡುಗಿ ಎದುರಾಗ ಹುಡುಗನ ಎಷ್ಟೊಂದ ಬರಿಯಾಗ, ಹುಡುಗಿ ಇದ್ದಂಗ ಎದುರಾಗ ಹುಡುಗನ ಎಷ್ಟೊಂದ ಬರಿಯಾಗ, ಹುಡುಗಿ ಇದ್ದಂಗ ಎದುರಾಗ ಹುಡುಗನ ಎಷ್ಟೊಂದ ಬರಿಯಾಗ, ಹುಡುಗಿ.
ಏನೇವ ರಂಗ ಬೈಲಾಗ ಬಯಲಾಟ ಚಾಲೋ ಆದಂಗ ಆಗೈತಲ್ಲ.
ಬಾ ನೀನು ನಿಂದ ಅರ್ನ ಕೈ ಹಾಕ್ತೀನಿ. ಅತ್ತಾಗಿಂದ ಹಂಗ್ಯಾಕ್ ಬರಾಕ್ತೀವಿ ನರಾ ಸತ್ತಾಗ್ತೀನಿ ನಿನ್ನ ಅವನು ಏಳ್ರ ಹುಟ್ಟಿದ್ದ. ಅಪ್ಪ, ನಾನು ಹೊರಗೆನವ್ರು ಐದಾರು ಮಕ್ಕಳು ಹಡಿದ್ರು, ಆದ್ರೆ ಇನ್ನೂ ನಂದು ಏನು ತಾಳಿನೂ ಇಲ್ಲ ಕೊಳ್ಳಾಗ. ಅಂದ್ರೆ ನನ್ ಮದಿ ಕಾಲಿನ ಮದಿ ಮಾಡ್ತೇನೋ ನಿನ್ನ ಅವನ?
ನಿಂದ್ರವು ಇದೊಂದು ಆಷಾಢ ಕಳೀಲಿ, ಮುಂದಿನ ಆಷಾಢಕ್ಕಂದ್ರ ಎರಡು ಮೊಮ್ಮ ಕಡ್ದು ನನ್ನ ಕೈಯಾಗ ಕೊಡಕ್ಕೆ ವಿಚಾರ ಮಾಡ್ಬೇಡ.
ಆಷಾಢ ಆಷಾಢ ಕಡೆಗೊಳ್ದ ತಡ್ಕೊಳ್ಳೋ ಶಕ್ತಿ ನನಗ್ ಕೊಟ್ಟಿಲ್ಲ ದೇವ್ರ.
ಹಂಗ ಮಾಡ್ಬೇಡವ್ವ,
ನೀ ಮದ್ವಿ ಮಾಡ್ದಿ ಚಲೋ, ಇಲ್ಲ ಯಾವನ್ ಜೋಡ್ರ ಓಡ್ ಹೋಗ್ಬಿಡ್ತೀನಿ ನೋಡ ನಾನು.
ಯವ್ವ ಹಂಗದು ಮಾಡ್ಬೇಡವ್ವ, ಮಾಸ್ ಮೀಡಿಯಾಗ ಒಬ್ರು ತೆಗಿಬೇಡವ್ವ.
ಯಾಪ ನೀ ಯಾರನ್ನ ಹೇಳ್ತಿಲ್ಲ ಅವ್ರನ್ನ ಮದ್ವೆ ಹಾಕಿನಿ, ನೀ ಬಾಳ ಮಾಡಿ ತೋರ್ಸ, ಅವ್ರ ಕಡೆ ನಾನು ತಾಳಿ ಕಟ್ಟಿಸ್ಕೊತೀನಿ.
ಇದ್ರಾಗ ಈ ಮಗನ ಈ ಮಗ ಯವ್ವ ಅವ ಏನ ಹಜ್ರಿ ಅಟ್ಟ ಕೊಡಿಸ್ತಾನ ಮಂದ್ಯನ.
ಯಪ್ಪ,
ಇವನೊಂದು ಟ್ಯಾಕ್ಟರ್ ಐತೆ ಅಟ್ಟೆ, HMT ಐತೆ ಅದು.
ಹಾ, ಏನ್ ಹರಗಾಕ್ ಹಚ್ಚಲೇನ?
ಈ ಮಗ ಚಲೋ ಅದಾನ ಒಟ್ಟ. ಇಲ್ಲವ ತುಂಬಿ ಕಾಸು ನಿನ್ನ ಹೊಟ್ಟೆ ತುಂಬಿಸ್ತಾನ ಅನ್ನೋ ನನ್ನ ಆಸೆ.
ಓ, ನಿನ್ನ ಆಸೆನಾ?
ಮಗ ಅವ ಮಾತು ಗಸಕನ್ ಲೇಬರ್ ಬರ್ದಿಲ್ಲ ಅಂದ್ರೆ ಏನು ಕೆಲಸ ಇಲ್ಲಪ್ಪ, ಪಗಾರ ಇಲ್ಲ ಅಂತ ಅವ ಮಗ ಕುಂಡ್ರವ.
ಹಾ,
ಮತ್ ನೀವು ಉಪವಾಸ ಆಗಿ ನಾನು ನಿನ್ನ ಮರಕ್ ನನಗೆ ಹತ್ತೋದು ಬೇಡ.
ಪಾಪ ಎಷ್ಟು ವಿಚಾರ ಮಾಡಿವಪ್ಪ ನೀ.
ಹೌದವ್ವ, ಟೆಲ ವಿಚಾರ ಮಾಡಿದಾಗ ಬಾಳೆ ಆಕೈತೆವ್ವ, ಇಲ್ಲಕ್ಕ ಬಾಳೆ ಆಗೋಲ್ಲ.
ಹ್ಮ್,
ಇವನ ಮದುವೆ ಮಾಡ್ಕೊಂಡ್ಬಿಡವ್ ನೀ.
ಏನ್ ಮಾಡುದು, ಎತ್ತಿನ ಬತ್ತಿ ಗೋಣ ಹಾಕೋದು ಕಲ್ತಾವ್ರಿ.
ಏ ಹಂಗ ಮಾಡೋಲ್ತೇವ.
ಇವನಾಗ್ಲೇಪ್ಪ, ನೀ ಹೇಳ್ದಂಗ ಇವನ ಹಾಕಿನಿ.
ಇವನ ಆಗ್ಯವ, ಇವನ ಆಗ್ಯವ
ಮಗಳ ಕೊಟ್ಟಿ ಮಗನ್ ಕೊಟ್ಟಿ ತಗೋ ಮಾವ, ನಂದು ಇವತ್ತು ಮದ್ರಿ ಸಂಭ್ರಮ.
ಅಯ್ಯ ಬಾ,
ಅಲ್ರಿ ತಲಾಟೆ ಅವ್ರ, ಮತ್ ನನ್ಗೈತಿರಿ.
ಮಗನ.
ಅದೋ ಗತಿ
ಬೆಳಗಾಗೈತಿ, ಗೂಟ ಆಡ್ಕೊಂಡ್ ಕುಂಡ್ರೋಕೆ ನಡಿ ಮನಿಗೇನ.
ನಿನ್ನ ಗತಿ, ಅದೋ ಗತಿ. ಹೆಂಗ್ ಮಾಡ್ತಿ? ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದವಿ ಅಂದರದಾಗ ಬಂದು ಮಡಿಲ ಅವಮಾನ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಅಂದರದಾಗ ಬಂದು ಮಡಿಲ ಅವಮಾನ. ಇಬ್ಬರ ತಕೊಂಡ ಫೋಟೋ ಏ ತೋರತಿಲ್ಲ ಹರ್ದ ಹೋಗಿದ ನಿನ್ನ ಒಗಟಾದ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳ್ಯಾಳ, ಮೆಟ್ಟುವ ಚಪ್ಪಲ ತಿರ್ತಂತ ತಿಳಿದೇಳ, ನಿನ್ನೆ ಮೊದಲನ ಕೈ ಹೋಗ ನಾವು ಬ್ಯಾಡ ಅಂತ ಬಿಟ್ಟಿನ ಸುಮ್ಮನ. ನಿನ್ನ ಮದುವೆ ಅಂದರದಾಗ ಬಂದು ಮಾಡಲಿಲ್ಲ ಅವಮಾನ.
ಎಷ್ಟೈತಿ ಹುಡುಗಿ ನಿನ್ನ ರೇಟ?
ಬಾ, ಮದುವೆ ಆಗ್ತಿ ಬಾ.
ಬರ್ತನ ಇವತ್ತ ನೈಟ. ಎಷ್ಟೈತಿ ಹುಡುಗಿ ನಿನ್ನ ರೇಟ?
ಏನು ಚಂದ ಕಾಣ್ತಿದ್ದಿ ಯಾವ ಹಣ್ಣ, ಚಂದ ಹುಡುಗಿ ನಿನ್ನ ಚಿಟಿಯ ಬಾಬಾ.
ಹೌದಾ? ಹೌದಾ? ಆಯ್ತ್ ನಡಿ ರಜಾ, ಮದುವೆಗೆ ಬರೋ ನಡಿ ಬಾ.
ಹೋಗೋಣ ಹೋಗೋಣ. ಚಂಜಕ ಬರ್ತೇನ ತಿಳಿಯ ಹುಡುಗಿ, ಬೇಡತ ಬಂಗಾರ ಬಳಿಯ, ಹತ್ತೈತಿ ಮನಗ ಮಳೆಯ ಹುಡುಗಿ.
ಸಿಂಗಾರ ಸಾಕ ಬಾರಲೆ ಮಂಡಿ
ನಡಿ, ಮದುವೆಗೆ ಬರೋಣ.
ಬಾ ಬಾ ಬಾ, ಮದುವೆ ಬರತಿ.
ಬರ್ಲ್ಯಾ? ಬರ್ಲ್ಯಾ? ಎಲ್ಲಿ ಹೊಂಟಿ? ಬಾ, ಹೋಗಿ ಬರ್ಲಾ? ಏನಾಯ್ತು? ಒಟ್ಟ ಸೀರೆಗೆ ಉರಿಯ ಹಚ್ಕೊಲೇನ, ಒಳ್ಳೆ ನೋಡತವ ಬೆಳ್ಳಿ ಕಾಲುಂಗರ, ನಾ ಮರೆಯಲಿ ಅಂಗಾರ, ನೀ ನನ್ನ ಬಂಗಾರ, ನೀ ಮರೆಯಲಿ ಅಂಗಾರ, ನೀ ನನ್ನ ಬಂಗಾರ, ನನ್ನ ಗೆಳೆಯ ನಿನಾಗಲಿ ಹೋಗಲಿ ಅಂಗಾರ, ಹೊಳ್ಳಿ ನೋಡತವ ಬೆಳ್ಳಿ ಕಾಲುಂಗರ. ಬಾಯ್ ಅಲ್ಲೆಲ್ಲೇ ಜಾತ್ರೆಯಾಗ ಕುದುರೆ ರೇಸಿಗೆ ಹಚ್ಚಿರ್ತಾರ.
ಮೈದುನ, ಇದೇನಪ್ಪ ಜೈಲಿನಿಂದ ತಪ್ಪಿಸಿಕೊಂಡು ಬಂದೇನು?
ಇಲ್ಲ ಅತ್ತಿಗೆ, ಜಾಮೀನಿನ ಮೇಲೆ ಬಿಡುಗಡೆಗೆ ಬಂದಿದ್ದೇನೆ.
ಮೈದುನ, ಏನಪ್ಪ ಇದು ನಿನ್ನ ಮೈಕೈಗಳಲ್ಲಿ ರಕ್ತ?
ಅತ್ತಿಗೆ, ನಮ್ಮ ಅಣ್ಣನನ್ನು ಕಟ್ಟಿ ಹಾಕಿ ಆ ನರನಾಗ ಬಡಿಯುತ್ತಿದ್ದ, ಬಿಡಿಸಿಕೊಂಡು ಬರಲು ಹೋಗಿದ್ದೆ ಅತ್ತಿಗೆ.
ತಾಯಿ ಲಕ್ಷ್ಮೀದೇವಿ, ನಾವೇನ್ ತಪ್ಪು ಮಾಡ್ತೀವಂತ ಈ ರೀತಿ ಪರಿಪರಿಯಾಗಿ ಕಾಡುತ್ತಿರುವೆ ತಾಯಿ?
ಅಳಬೇಡ ಅತ್ತಿಗೆ, ಅಳಬೇಡ. ಈ ನಿನ್ನ ಮೈದನ ಇರುವಾಗ ನಿಮಗೆ ಯಾವ ಕಷ್ಟ ಬರದಂತೆ ನಾನು ನೋಡಿಕೊಳ್ಳುತ್ತೇನೆ.
ಆ ಸೋದರ, ಆ ಸೋದರ, ನಿನಗೊಂದು ಸತ್ಯದ ಸಂಗತಿ ಹೇಳುತ್ತೇನೆ.
ಅದೇನಂತ ಹೇಳಣ್ಣ.
25 ವರ್ಷಗಳ ಹಿಂದೆ ನಿಮ್ಮ ತಂದೆ ತಾಯಿಯನ್ನ ಕೊಲೆ ಮಾಡಿಬಿಟ್ಟರು ಆ ನರನಾಗ ಮತ್ತು ವಿಷಕಂಠ.
ಲೇ ಮಗನೇ ನರನಾಗ, ವಿಷಕಂಠ, ನೀವು ಯಾವ ಹುತ್ತಿನ ಅಡಗಿದ್ದರು ನಿಮ್ಮನ್ನು ರುಂಡ ಚೆಂಡಾಡಿ ನನ್ನ ತಂದೆ ತಾಯಿಗಳಿಗೆ ಆತ್ಮಕ್ಕೆ ಶಾಂತಿ ಮಾಡದಿದ್ದರೆ ನನ್ನ ಹೆಸರು ರಾಜೇಂದ್ರನ ಅಲ್ಲ.
ಹೋಗಪ್ಪ ಹೋಗು.
ಮೈದುನ, ಎಲ್ಲದಕ್ಕೂ ಆ ಲಕ್ಷ್ಮೀದೇವಿ ದಾರಿ ತೋರಿಸ್ತಾಳೆ, ನಡೆಯಪ್ಪ ಒಳಗಡೆ.
ಆಯ್ತು.
ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ದುಂಬಿಗಳು ರಸದಂತೆ ಹಾಡುತ್ತಿರುವೆ. ಸದ್ಗುರುವೇ ಎಲ್ಲಿರುವೆ, ಗುರುವೇ ಎಲ್ಲಿರೆ, ಗುರುಸಿದ್ಧಾರೂಢ ಉದಯವಾದ ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ದುಂಬಿಗಳು ರಸದಂತೆ ಹಾಡುತ್ತಿರುವೆ. ಜಲಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಸದ್ಗುರುವಿನ ಲಕ್ಷಣದಿ ಬೆಳೆಯುತ್ತ ನಡೆದವನೇ. ಜಲಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಸದ್ಗುರುವಿನ ಲಕ್ಷಣದಿ ಬೆಳೆಯುತ್ತ ನಡೆದವನೇ. ಗುರುದೇವ ಭವಯೆಂಬ ಅಭಯವ ನುಡಿದವನೇ, ಗುರುದೇವ ಭವಯೆಂಬ ಅಭಯವ ನುಡಿದವನೇ. ಉದಯವಾಯಿತ ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಕೇಳು, ದುಂಬಿಗಳು ರಸದಂತೆ ಹಾಡುತ್ತಿರುವೆ ಕೇಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಶ್ರೀ ಪ್ರಭುದೇವರ ಸಂಘಕ್ಕೆ, ಶ್ರೀ ಪ್ರಭುದೇವರ ಸಂಘಕ್ಕೆ.